ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ ಬೆಳಿಗ್ಗೆನೇ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಕಾರಣ ಏನಂದರೆ ರಾತ್ರಿ ಹಾಗೆ ಸಿಂಪಲಾಗಿ ಒರೆಸಿದ್ದೆ, ಮಾಡಲಿಲ್ಲ. ಹಾಗಾಗಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇಷ್ಟು ದಿನ ಯಾಕಕ್ಕ ಲಾಗ್ ಹಾಕೋಕ್ಕಾಗಲಿಲ್ಲ ಅಂತ ಹೇಳ್ತಾ ಇದ್ರಿ. ಹರಪನಹಳ್ಳಿಗೆ ನನ್ನ ಮಗಂದು SSLC marks ಕಾರ್ಡಲ್ಲಿ ಏನಿತ್ತು ಅದನ್ನು ಲ್ಯಾಮಿನೇಷನ್ ಮಾಡಿಸಿದ್ವಿ. ಲ್ಯಾಮಿನೇಷನ್ ಮಾಡಿಸಾದ್ಮೇಲೆ ನೋಡಿದ್ವಿ. ಲ್ಯಾಮಿನೇಷನ್ ಮಾಡಿಸೋದಕ್ಕೂ ಮುಂಚೆ ನಾವು ಅಬ್ಸರ್ವ್ ಮಾಡೇ ಇಲ್ಲ. ಲ್ಯಾಮಿನೇಷನ್ ಮಾಡಿಸಾದ್ಮೇಲೆ ನನ್ನ ಮಗಂದು ಇನ್ಷಿಯಲ್ ಇಲ್ಲ, ಯಾವುದೇ ಒಂದು ಇದರಲ್ಲೂ ಇನ್ಷಿಯಲ್ ಇರಲಿಲ್ಲ. ಆ ಇನ್ಷಿಯಲ್ನ ತೆಗಿಸ್ಬೇಕಾಗಿತ್ತು. ಅವ್ನ ಹೆಸರಿನ ಪಕ್ಕದಲ್ಲಿ ಇನ್ಷಿಯಲ್ ಇತ್ತು, ಅದನ್ನು ತೆಗೆಸ್ಬೇಕಾಗಿತ್ತು. ಬಟ್ ಲ್ಯಾಮಿನೇಷನ್ ಮಾಡಿಸಿದ್ರಿಂದ ತೆಗಿಸೋಕ್ಕೆ ಲ್ಯಾಮಿನೇಷನ್ನ ತುಂಬ ಕಡೆ ಹಲ್ದ್ವಿ. ಬೆಂಗಳೂರು, ಮೈಸೂರು, ಮಂಗಳೂರು, ಸುಮಾರು ಕಡೆ ಹಲ್ದ್ವಿ. ಎಲ್ಲೂ ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು. ಕೊನೆಯ ಲಾಸ್ಟಲ್ಲಿ ನಮಗೆ ಬೇರೆಯವ್ರ ಕಡೆಯಿಂದ ಗೊತ್ತಾಯಿತು, ದಾವಣಗೆರೆ ಹತ್ರ ಇರ್ತಕ್ಕಂಥ ಹರಪನಹಳ್ಳಿನಲ್ಲಿ ತೆಗಿತಾರೆ ಅಂತ ತೆಗೆಸ್ಕೊಂಡು ಬಂದ್ವಿ. ನಿಜವಾಗ್ಲೂ ರಿಯಲಿ ನನಗೆ ತುಂಬ ಖುಷಿ ಆಗುತ್ತೆ. ಆ ಅಣ್ಣ ತೆಗೆದುಕೊಟ್ಟವ್ರಿಗೆ ತುಂಬ thanks ಹೇಳ್ತೀನಿ. ನೀವೇನಾದರೂ ಯಾವುದೇ ಒಂದು ಲ್ಯಾಮಿನೇಷನ್ ತೆಗೆಸ್ಬೇಕು ಅನ್ನೋದಾದರೆ IB circle Harapanahalli, Davanagere ಹತ್ರ ಇರ್ತಕ್ಕಂತಹ ಹರಪನಹಳ್ಳಿನಲ್ಲಿ IB circle ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ಚೇತನ ಬುಕ್ ಸೆಂಟರ್ ಅಥವಾ ಚೇತನ ಬುಕ್ ಹೌಸ್ ಎರಡೂ ಒಂದೇ ಹೆಸರೇ, ಎರಡು ಹೆಸರು ಬರೆದಿದ್ದಾರೆ ಆ ಒಂದು ಬುಕ್ ಸೆಂಟರ್ಗೆ. ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿದರೆ ಖಂಡಿತ ಟೈಮ್ ಕೊಡ್ತಾರೆ, ಒಂದು 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ ಟೈಮ್ ಕೊಡಿ ಅಂತ. ಆ ಟೈಮಿಂಗ್ಸಲ್ಲಿ ಅವ್ರು ತೆಗೆದುಕೊಡ್ತಾರೆ. ಗ್ಯಾರಂಟಿ ಕೊಡ್ತೀನಿ, ಯಾವುದೇ ರೀತಿ ಒಂದು ಸ್ವಲ್ಪನೂ ಏನೂ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ಫೋನ್ ನಂಬರ್ ಮಾತ್ರ ಕೇಳಿಬಿಡಿ, ಯಾಕೆಂದರೆ ಆ ಫೋನ್ ನಂಬರ್ ನನಗೆ ಗೊತ್ತಿಲ್ಲ. ಓಕೆನಾ? ಇವಾಗೆಲ್ಲ ಪಾತ್ರೆಗಳೆಲ್ಲ ತೊಳೀತಾ ಇದ್ದೀನಿ, ಅದ್ರ ಜೊತೆಗೆ ಮಾತಾಡೋಣ. ಅದ್ರ ಜೊತೆಗೆ ನಾನು ಕೊರಗಜ್ಜನ ಸನ್ನಿಧಾನಕ್ಕೆ ಹೋಗಿದ್ದೆ. ಅಲ್ಲಿ ವಿಡಿಯೋ ಮಾಡೋ ಹಾಗೆ ಇರಲಿಲ್ಲ. ಖಂಡಿತ ಕೊರಗಜ್ಜನ ಸನ್ನಿಧಾನಕ್ಕೆ ಹೋಗಿದ್ದು ಬನ್ನಿ, ಒಳ್ಳೆಯದಾಗುತ್ತೆ. ಹೋಗಬೇಕು ಅಂತಲೇ ನಾನು ಹೋಗಿದ್ದಿದ್ದು. ಯಾಕಂದರೆ ಅವರ ಶಕ್ತಿ ಏನಿದೆ ಅಂತ ನನಗೆ ಅನುಭವ ಆಗಿದೆ. ಹಾಗಾಗಿ ನಾನು ನೋಡೋಣ ಅಂತಂದ್ಬಿಟ್ಟೆ ಪರೀಕ್ಷೆ ಮಾಡೋದಕ್ಕೆ ಅಂತ ಹೋಗಿ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಂಬಿಟ್ಟೆ. ಹಾಗಾಗಿ ನಾನು ಹೇಳ್ತೀನಿ, ಖಂಡಿತ ಹೋಗಿದ್ದು ಬನ್ನಿ ಒಂದ್ಸಲ. ನಂಬಿಕೆ ಇರೋರು, ನಂಬಿಕೆ ಇಲ್ಲದವ್ರು ಖಂಡಿತ ಬೇಡ, ಆಯಿತಾ? ಒಂದ್ಸಲ ಹೋಗಿದ್ದು ಬರಬೇಕು ಅನ್ನೋ ಆಸೆ ಆಯಿತು. ಯಾಕೆಂದರೆ ಒಂದು ಸಲ ಹೋಗಬೇಕು ಅನ್ನೋದು ಮನಸ್ಸಲ್ಲಿ ಇತ್ತಲ್ವ, ಹಾಗಾಗಿ ಹೋಗಿ ಬಂದೆ. ಪೂಜೆನೂ ಸಹ ಮಾಡಿಸಿದ್ವಿ. ಹೋಗ್ಬೇಕಾದ್ರೆ ಸ್ಟಾರ್ಟಿಂಗೆ ಮಂಗಳೂರು ಬಸ್ ಸ್ಟ್ಯಾಂಡಿಂದ ಕೊರಗಜ್ಜನ ಸನ್ನಿಧಾನಕ್ಕೆ ಖಂಡಿತ ಬಸ್ಗಳು ತುಂಬ ಇದ್ದಾವೆ. ಅಲ್ಲಿ ಹೋಗಿ ಇಳಿದ ತಕ್ಷಣ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ಪ್ರತಿಯೊಂದು ಅಜ್ಜರ ಏನು ಪೂಜೆ ಮಾಡ್ತಾರೆ, ಅಜ್ಜಂಗೆ ಏನೇನು ಬೇಕೋ ಆ ಮುಖ್ಯವಾಗಿರೋ ಬೀಡ ಆಗಿರ್ಬೋದು, ಅವ್ರಿಗೆ ಡ್ರಿಂಕ್ಸ್ ಆಗಿರ್ಬೋದು, ಚಕ್ಲಿ ಆಗಿರ್ಬೋದು, ಹೂವು ಎಲ್ಲ ಸಿಗುತ್ತೆ. ಅಲ್ಲಿ ನೀವು ದುಡ್ಡನ್ನು ಪೇ ಮಾಡಿ ಅಲ್ಲಿ ತೊಗೊಂಡೋಗಿ ಪೂಜೆ ಮಾಡಿಸ್ಬೋದು, ಆಯಿತಾ? ಹೋಗ್ಬೇಕಾದ್ರೆ ಚಿಕ್ಕದಾಗಿರ್ತಕ್ಕಂತಹ ಪ್ಯಾಂಟ್ ರೀತಿ ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಶಾರ್ಟ್ ಪ್ಯಾಂಟ್ ಆಗಿರ್ಬೋದು, ಹೆಣ್ಮಕ್ಳು ಗಂಡು ಮಕ್ಕಳಾಗಿರ್ಬೋದು, ಅಥವಾ ಹೆಣ್ಮಕ್ಳು ಗಂಡು ಮಕ್ಕಳು ಯಾರೇ ಆದರೂ ಅಷ್ಟೇ, ಬರ್ಮಡ ಚಿಕ್ಕ ನಿಕ್ಕರಾಗಿರ್ಬೋದು, ಯಾವುದನ್ನು ಹಾಕೊಂಡು ಹೋಗೋಂಗಿಲ್ಲ. ಪಂಚೆ ಪ್ಯಾಂಟು ಇವೆರಡನ್ನು ಬಿಟ್ಟು ಗಂಡು ಮಕ್ಕಳು. ಇನ್ನು ಹೆಣ್ಮಕ್ಳು ಚೂಡಿದಾರ್, ಸೀರೆ, ಲಂಗ, ದವಣಿ ಇಷ್ಟನ್ನು ಮೈ ತುಂಬ ಬಟ್ಟೆ ಹಾಕೋ ಹೋಗ್ಬೋದು. ಪ್ಯಾಂಟು ಅವನ್ನೆಲ್ಲ ಹಾಕೋ ಹೋಗೋ ಆಗಿಲ್ಲ ಅಂತಲೇ ಬರೆದಿದ್ದಾರೆ ಅಲ್ಲಿ. ಹಾಗಾಗಿ ನಾನು ಹೇಳ್ತಾ ಇರೋದು. ಹಾಗೆಯೇ ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದು ಇಡ್ತಾ ಇದ್ದೀನಿ. ತುಂಬ ಪಾತ್ರೆಗಳು ಇತ್ತು. ಪಾತ್ರೆಗಳು ತೊಳೆದಾದ ಮೇಲೆ ತಿಂಡಿ ಎಲ್ಲ ಮಾಡಬೇಕು.
ತಿಂಡಿಗಳನ್ನೆಲ್ಲ ಶುರು ಮಾಡಬೇಕು ಇವಾಗ. ಯಾಕಂದರೆ ಒಂದು ದಿನ ನಾನು ಪಾತ್ರೆ ತೊಳೆದರ ಹಾಗೆ ಮಲ್ಕೊಂಬಿಡ್ತು ಅಥವಾ ಬಿಡು ಇರಲಿ ಏನೋ ಅಲ್ಪ ಸ್ವಲ್ಪ ಮಾಡ್ಕೊಂಬಿಡೋಣ, ಬೆಳಗ್ಗೆ ಎದ್ದು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ರೆ ನೋಡಿ ಈ ಕತೆ ಈಗ ಆಗಿದೆಯಲ್ಲ, ಅದೇ ಥರನೇ ಆಗಿರೋದು. ಬೆಳಗ್ಗೆ ಎದ್ದ ತಕ್ಷಣ ಅಷ್ಟು ಅವೆಲ್ಲ ಕ್ಲೀನ್ ಮಾಡಿಕೊಂಡು ಅನ್ನ ಒಂದು ಪಾತ್ರೆಗೆ, ಸಾಂಬಾರು ಒಂದು ಪಾತ್ರೆಗೆ ಎಲ್ಲ ತೆಗೆದಿಟ್ಟು, ಪಲ್ಯ ಎಲ್ಲ ಬಿಸಿ ಮಾಡಿ ಅದನ್ನೆಲ್ಲ ಒಂದು ಪಾತ್ರೆಗೆ ತೆಗೆದಿಟ್ಟು, ಎಲ್ಲ ಪಾತ್ರೆಗಳನ್ನು ತೊಳ್ಕೊಂಡು ಸಿಂಕೆಲ್ಲ ತೊಳೆದು ಅಡುಗೆ ತಿಂಡಿ ಮಾಡೋ ತನಕ ಲೇಟಾಯಿತು. ಫಸ್ಟು ತಿಂಡಿ ರೆಡಿ ಮಾಡೋಣ, ಆಮೇಲೆ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದೊಂದು ಕ್ಲೀನ್ ಆಗಿಬಿಡ್ತು ಅಂದರೆ ಅಡುಗೆ ಮನೆ, ಇಡೀ ಅಡುಗೆ ಮನೆಯೇ ನೀಟಾಗಿರುತ್ತೆ. ನಮಗೆ ಬೇಕಾಗಿರೋ ವಸ್ತುಗಳು ಪಟ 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 ಅಂತ ಸಿಗುತ್ತೆ. ಹಾಗಾಗಿ ಏನು ತೊಳೆದು ಇಟ್ಬಿಡ್ತು ಅಂದರೆ ಒಂದು 10 ನಿಮಿಷ ನೀರು ಸೋರ್ಕೊಳ್ಳುತ್ತಾ, ಆಮೇಲೆ ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲನೂ ಜೋಡಿಸ್ಕೋಬೋದು ಅನ್ನೋ ಒಂದೇ ಕಾರಣಕ್ಕೇ ಎಲ್ಲನೂ ಇವಾಗ ತೊಳ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಯಾಕೋ ಅಡುಗೆ ಮನೆಯಲ್ಲಿ ಪಾತ್ರೆಗಳು ಜಾಸ್ತಿ ಅನ್ನಿಸ್ತು, ತೆಗೆದು ಇಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ಸುಮಾರು ಪಾತ್ರೆಗಳನ್ನು ಎತ್ತಿಟ್ಬಿಟ್ಟೆ. ಯಾಕೋ ವರ್ಷದಿಂದ ಒಂದು 3-4 ಸಲ ಪಾತ್ರೆಗಳನ್ನು ನಾನು ಕಡಿಮೆ ಮಾಡ್ತಾ ಬಂದಿದ್ದೀನಿ. ಅಡುಗೆ ಮನೆಯಲ್ಲಿ ತುಂಬ ಜಾಸ್ತಿ ಇದೆ ಅಂತ ಅನ್ನಿಸ್ದಂಗೆ ಅನ್ನಿಸ್ದಂಗೆ ಎಲ್ಲನೂ ತೆಗೆದಿಡ್ತಾ ಇದ್ದೀನಿ. ಒಂದು ಟೈಮ್ ಸಾಲಲ್ಲ, ಹಬ್ಬ ಹರಿದಿನಗಳಲ್ಲಿ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ ನನಗೆ ಅನ್ನಿಸ್ತಾ ಹಾಗೆ. ಕೆಲವೊಂದು ಹಬ್ಬಗಳಲ್ಲಂತೂ ಡೇಟು ಟೈಮ್ ಬಿದ್ದುಬಿಟ್ರಂತೂ ಕೆಲಸನೇ ಮಾಡೋಕ್ಕಾಗೋದಿಲ್ಲ, ಅಷ್ಟು ಕಷ್ಟ ಆಗುತ್ತೆ. ಹಾಗೆಯೇ ಮೆಹಂದಿ ಹಾಕೋಬೇಕಾಗಿತ್ತು, ಹಾಗಾಗಿ ಮೆಹಂದಿನ ನೂಪುರ್ ಮೆಹಂದಿನ ಕಲಸಿಡ್ತಾ ಇದ್ದೀನಿ. ಮೆಹಂದಿ, ನೀರು ಮತ್ತು ನಿಂಬೆ ರಸ ಇಷ್ಟನ್ನು ಹಾಕಿ ಕಲಸಿಡ್ತೀನಿ. ಇದಕ್ಕೆ ಬೇಕಂದರೆ ಟೀ ಡಿಕಾಕ್ಷನನ್ನು ಕುದಿಸ್ಬಿಟ್ಟು ಹಾಕೋಬೋದು ನೀವು, ಸೋಸಿ ಹಾಕೋಬೋದು, ಏನೂ ತೊಂದರೆ ಇರೋದಿಲ್ಲ. ಬಟ್ ಟೈಮ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಬರೀ ಇಷ್ಟನ್ನೇ ಹಾಕ್ತಾಯಿದ್ದೀನಿ. ಮೊಸರೂ ಸೇರಿಸ್ಬೋದು, ಆದರೆ ಏನೂ ಸೇರಿಸ್ತಿಲ್ಲ, ನಿಂಬೆ ರಸ ನೀರು ಮಾತ್ರ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಅದೆಲ್ಲ ಕಲಸಿ ಒಂದು ಕಡೆ ಇಟ್ಟಾದಮೇಲೆ ಚಪಾತಿ ಹಿಟ್ಟು ಕಲಸಿಡ್ತಾ ಇದ್ದೀನಿ. ರಾತ್ರಿಯೇ ಕಲಸಿಡ್ತಾ ಇದೆ, ಹೇಳಿಲ್ವಾ ರಾತ್ರಿ ಸ್ವಲ್ಪ ಆರೋಗ್ಯ ಕೈ ಕೊಟ್ಟಿರೋದ್ರಿಂದ ರಾತ್ರಿ ಏನು ಕಲಸಿಡೋಕ್ಕಾಗಲಿಲ್ಲ. ಈಗ ಬೇಗ ಸ್ವಲ್ಪ ನೀರು ಬೆಚ್ಚು ಮಾಡಿಕೊಂಡು ಉಪ್ಪನ್ನು ಹಾಕಿ ಕಲಸಿಡ್ತಾ ಇದ್ದೀನಿ. ಉಪ್ಪನ್ನು ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿ ನಾನು ಕಲಸಿಡ್ತಾ ಇರೋದು. ಮಿನಿಮಮ್ಮು ಒಂದು ಅರ್ಧ ಗಂಟೆನಾದ್ರೂ ನೆನಿಬೇಕು, ಆವಾಗ ಗೋಧಿ ಹಿಟ್ಟು ಚೆನ್ನಾಗಿ ಬರುತ್ತೆ. ಯಾಕೋ ಈ ಸಲ ಗೋಧಿ ಹಿಟ್ಟು ನಾದಿದ್ರೆ ಈ ಬನಿ ಅಂತ ಹೇಳ್ತೀವಲ್ವ, ಬನಿ ಅಂತಂದರೆ ಯಾವ ರೀತಿ ಅಂದರೆ ರಬ್ಬರ್ ಟೈಪ್ ಬರಬೇಕು, ಒತ್ತುತ್ತಾ ಇದ್ದರೆ ಒತ್ತುತ್ತಾನೆ ಇರಬೇಕು, ಒಂಥರ ರಬ್ಬರ್ ಟೈಪ್ ಬರಬೇಕು. ಎತ್ತಿದ್ರೆ ಕಿತ್ತೋಗ್ಬಾರ್ದು. ಚಪಾತಿ ಒತ್ತಿ ಲಟ್ಟಿಸಿದ ಮೇಲೆ ಲಟ್ಟಿಸಾದ್ಮೇಲೆ ಚಪಾತಿನ ಎತ್ತಿ ಬೇರೆ ಕಡೆ ಹಾಕ್ತೀವಲ್ವ, ಆವಾಗ ಕಿತ್ತೋಗ್ಬಾರ್ದು. ಯಾಕೋ ಗೊತ್ತಿಲ್ಲ ಈ ಸಲ ಗೋಧಿನೇ ಚೆನ್ನಾಗಿಲ್ಲ. ಚಪಾತಿ ಒತ್ತುತ್ತಾ ಇದ್ದರೆ ಒಂದು ಕಡೆಯಿಂದ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇರುತ್ತೆ. ಆಮೇಲೆ ಚಪಾತಿ ಮಾಡಿಟ್ಮೇಲೆ ಒಳ್ಳೆ ರೊಟ್ಟಿ ಥರ ಆಗ್ತಾಯಿದೆ. ಇದೇ ಫಸ್ಟ್ ಟೈಮು ನಾನು ಗೋಧಿನ ತಿಂದು ನೋಡಿ ತಗೋಬೇಕಾಗಿತ್ತು, ಅದನ್ನು ತಿನ್ನಲೇ ಇಲ್ಲ, ಡೈರೆಕ್ಟಾಗಿ ಹಾಗೆ ತೊಗೊಂಡು ಬಂದುಬಿಟ್ಟೆ. ತಪ್ಪು ಮಾಡ್ಕೊಂಬಿಟ್ಟೆ ಅನ್ನಿಸ್ತು. ಹೆಂಗೆ ಖಾಲಿ ಮಾಡಬೇಕು ನನಗೆ ಗೊತ್ತಾಗ್ತಾಯಿಲ್ಲ. ಹಾಗೆಯೇ ಚಪಾತಿಗೆ ಮಾಮೂಲಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಬಿಟ್ಟು ಸಿಪ್ಪೆ ತೆಗೆದು ಬೇಗ ಹಾಕ್ತಾಯಿದ್ದೀನಿ. ಇಷ್ಟು ಸಲ ಉಂಡೆ ಆಲೂಗೆಡ್ಡೆನೇ ಹಾಕ್ತಾಯಿದೆ. ಬೇಗ ಬೇಯ್ಕೋಬೇಕು, ಇಲ್ಲ ಅಂತಂದರೆ ಲೇಟ್ ಆಗುತ್ತೆ. ಎಲ್ಲ ಚಪಾತಿ ಪಲ್ಯ ಮಾಡಿ, ಚಪಾತಿ ಮಾಡಿ, ಅಡುಗೆ ಮಾಡಿ ಎಲ್ಲ ಮಾಡೋ ತನಕ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಹಾಕ್ತಾಯಿದ್ದೀನಿ. ಒಂದೊಂದು ಸಲ ಒಂದೊಂದು ಆಲೂಗೆಡ್ಡೆ ಸಿಗುತ್ತೆ. ಈ ಸಲ ತುಂಬ ಚೆನ್ನಾಗಿತ್ತು ಆಲೂಗೆಡ್ಡೆ ಮಾತ್ರ, ಒಂದು ರೀತಿ ಮರಳು ಮರಳು ರೀತಿ ಇತ್ತು, ಹಾಗೆ ಹಾಕ್ತಾಯಿದ್ದೀನಿ. ಯಾರೋ ಕೇಳಿದ್ರಿ, ಅಕ್ಕ ಸ್ಟೀಲ್ ಕುಕ್ಕರು ತಳ ಹತ್ತೋದಿಲ್ವಾ ಅಂತ. ಎಂಥ ಸ್ಟೀಲ್ ಕುಕ್ಕರ್ ಆದ್ರೂ ವಿಡಿಯೋಗೋಸ್ಕರ ನಾನು ಇಲ್ಲಿ ಸುಳ್ಳು ಹೇಳ್ತಾ ಇಲ್ಲ, ಖಂಡಿತ ತಳ ಹತ್ತುತ್ತೆ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡತಕ್ಕಂತಹ ರುಚಿ ಸ್ಟೀಲ್ ಪಾತ್ರೆಯಲ್ಲಿ ಅಡುಗೆನಲ್ಲಿ ಬರೋದೇ ಇಲ್ಲ. ನಿಜಕ್ಕೂ ಹೇಳ್ತೀನಿ, ಅಲ್ಯೂಮಿನಿಯಂ ಪಾತ್ರೆ ಮತ್ತು ನಮ್ಮ ಕಲಾಯಿ ಹಾಕಿರ್ತಕ್ಕಂಥ ತಾಮ್ರ ಹಿತ್ತಾಳೆ ಪಾತ್ರೆ. ಕಲಾಯಿ ಅಂದರೆ ನಿಮಗೆ ಗೊತ್ತಿರುತ್ತೆ, ಹೋಗಿ ಕೇಳಬೇಕು. ಕಲಾಯಿ ಹಾಕಿರಬೇಕು, ಡೈರೆಕ್ಟಾಗಿ ಹಾಗೆ ಹಾಕೋ ಹಂಗಿಲ್ಲ, ಬೇಯಿಸೋ ಹಾಗಿಲ್ಲ ಅಡುಗೆ ಪದಾರ್ಥಗಳನ್ನ. ಅಂತಹ ಪಾತ್ರೆಗಳು, ಕಬ್ಬಿಣದ ಪಾತ್ರೆ, ಮಡಕೆ ಪಾತ್ರೆ, ಮಡಕೆ ಇಂಥ ಪಾತ್ರೆಗಳಲ್ಲಿ ನೀವು ಅಡುಗೆ ಮಾಡಿದ್ರೆ ತುಂಬ ರುಚಿ ಚೆನ್ನಾಗಿರುತ್ತೆ. ಸ್ಟೈಲ್ಗೋಸ್ಕರ, ಇನ್ನೊಬ್ಬರು ನೋಡಲಿ ಅನ್ನೋಕ್ಕೋಸ್ಕರ, ವೀಡಿಯೋಗೋಸ್ಕರ, ಚೆನ್ನಾಗಿರಲಿ ಅನ್ನೋಕ್ಕೋಸ್ಕರ ನಾವೇನಾದರೂ ಕುಕ್ಕರ್ನ ತೊಗೊಂಡು ನಾವು ಅಡುಗೆ ಮಾಡೋದಾದರೆ ತಳ ಬೇಗ ಹಿಡಿಯುತ್ತೆ. ಎಂದು ಎಷ್ಟೇ ನೀವು ಇದು ಸಿಮ್ಮಲ್ಲಿಟ್ಟರೂ ತಳ ಅಂತೂ ತುಂಬ ಬೇಗ ತಳ ಹಿಡಿಯುತ್ತೆ. ಜೊತೆಗೆ ಬೇಯೋ ಅಂಶವೂ ತುಂಬ ಕಡಿಮೆ. ಒಂದು ವಿಷಲ್ ಎರಡು ವಿಷಲ್ಗೆ ಆಲೂಗೆಡ್ಡೆ ಬೆಂದೋಗ್ಬಿಡಬೇಕು. 4 ವಿಷಲ್ ಹೊಡ್ಸಿದ್ದೀನಿ ಕಣ್ರಿ, ಅದು ಸಿಪ್ಪೆ ತೆಗೆದು. ಅದೇ ಉಂಡೆ ಆಲೂಗೆಡ್ಡೆನೇ ಡೈರೆಕ್ಟಾಗಿ ಹೋಗಿ ಸಿಲ್ವರ್ ಕುಕ್ಕರ್ಗೆ ಹಾಕಿದರೆ ನನಗೆ ಬೇಗನೆ 2 ವಿಷಲ್ 3 ವಿಷಲಲ್ಲಿ ಬೆಂದೋಗ್ಬಿಡ್ತಿತ್ತು. ಇದು 4 ವಿಷಲಾದರೂ ಬೆಂದೇ ಇರಲಿಲ್ಲ, ಆ ಥರ ಆಗುತ್ತೆ. ಜೊತೆಗೆ ಏನೇ ಅದು ತಳ ಹಿಡಿಯುತ್ತೆ. ಆಮೇಲೆ ಸುತ್ತ ಕುಕ್ಕರು ಸುತ್ತ ಏನಿದೆಯೋ ಆ ಪಾತ್ರೆ, ಆ ಒಡಗೆಲ್ಲ ಸೀದೋದಂಗೆ ಸೀದೋದಂಗೆ ಆಗುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಅಡುಗೆ ಮಾಡಬೇಕು. ರುಚಿ ಅಂತೂ ನಮ್ಮ ಪ್ರಾಣೆ ಬರೋದಿಲ್ಲ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಕುಕ್ಕರಲ್ಲಿ ಮಾಡಿರ್ತಕ್ಕಂತಹ ಪಲಾವ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರ ರುಚಿ ಇದರಲ್ಲೂ ಬರಲ್ಲ. ಇನ್ನೊಂದು ಯಾವುದಪ್ಪ ನಾನ್ ಸ್ಟಿಕ್ ಥರನೇ ಇನ್ನೊಂದು ಬರುತ್ತೆ ನೋಡಿ, ಅಯ್ಯ ಅದೇನು ಅದು ಹೆಸರೇ ನನ್ನ ಬಾಯಿಗೆ ಬರೋದು. ಅದು ಆ ಪಾತ್ರೆಲಾಗಿರ್ಬೋದು, ನಾನ್ ಸ್ಟಿಕ್ಕಲ್ಲಾಗಿರ್ಬೋದು, ನಮ್ಮ ಪ್ರಾಣ ಅಡುಗೆ ಅಂತೂ ರುಚಿ ಅಂತೂ ಸಿಗೋದಿಲ್ಲ. ಇದು ನನ್ನ ಪರ್ಸ್ನಲ್ ಒಪಿನಿಯನು. ಇನ್ನೊಬ್ರಿಗೋಸ್ಕರ ನಾವು ಹೇಳ್ದಂಗೆ ಕೆಲವರು ತಿಳ್ಕೊಂಬಿಡ್ತಾರೆ, ಅಕ್ಕ ಹೇಳ್ತು ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ಕಷ್ಟನೋ ಸುಖನೋ ಸೇರಿಸಿ ತೊಗೊಂಡು ಬಂದು ಲಾಸ್ಟ್ಗೊಂದು ಕಮೆಂಟ್ ಹಾಕ್ತಾರೆ, ಆಗ ನೀವು ಹೇಳಿದ್ರಿ ಕಣಕ್ಕ, ಪಾತ್ರೆ ನೋಡ್ರೆ ಸೀದೋಗ್ತಾ ಇದೆ ಕಣಕ್ಕ ಅಂತ ಅನ್ಬಾರ್ದಲ್ವ. ನಮ್ಮ ಪ್ರಾಣಿಗಳು ಸ್ಟೀಲ್ ಕುಕ್ಕರ್ ಸವಾಸ ಎಲ್ಲ. ನಾನು 2 ಸ್ಟೀಲ್ ಕುಕ್ಕರ್ ತೊಗೊಂಡಿದ್ದೀನಿ, ಒಂದು ಬಟರ್ಫ್ಲೈದು, ಇನ್ನೊಂದು ಪ್ರೆಸ್ಟೀಜ್ದು. ಬಟರ್ಫ್ಲೈದಾದರೂ ಪರವಾಗಿಲ್ಲ, ಈ ಪ್ರೆಸ್ಟೀಜ್ದಂತೂ ನಮ್ಮ ಪ್ರಾಣಿಗಳೂ ಅದು ಭಾರೀ ಹೊಟ್ಟೆ ಉರ್ಸುತ್ತೆ ಮಾತ್ರ. ಅನ್ನ ಬೇಳೆ ಬೇಯೋದಿಲ್ಲ. ಆಮೇಲೆ ಆಲೂಗೆಡ್ಡೆ ಹಾಕಿದ್ರೆ 4 ವಿಷಲ್ ತೊಗೋಬೇಕು, ಬೇಳೆ ಹಾಕಿದ್ರೆ ಒಂದು 6 ವಿಷಲ್ ತೊಗೋಬೇಕು. ಅದೇ ನಾನು ಅಲ್ಯೂಮಿನಿಯಂ ಕುಕ್ಕರಲ್ಲಿ ಹಾಕಿದ್ರೆ ಒಂದೇ ವಿಷಲ್ ಬೇಳೆ ಬೆಂದೋಗ್ಬಿಡುತ್ತೆ. ಅದು ನಮ್ಮ ಮನೆ ಬಾವಿ ನೀರಂತೂ ಸೂಪರು ಅಂತ. ಮಾಮೂಲಿ ಅಲ್ಯೂಮಿನಿಯಮಲ್ಲಿ ಒಂದೇ ವಿಷಲ್ಲು ಬೆಂದೋಗ್ಬಿಡುತ್ತೆ, ಕೈಗೆ ಸಿಗಲ್ಲ ಬೇಳೆ. ಅಂಥದ್ರಲ್ಲಿ ಹೋಗಿ ಹೋಗಿ ನಾನು ಯಾಕೆ ಇಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡೆ ಅಂದ್ಕೊಂಡೆ. ಇವಾಗೆಲ್ಲ ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಂಡೆ, ಸಿಪ್ಪೆ ತೆಗೆದು ಬೇಯಿಸ್ಕೊಂಡು, ಈರುಳ್ಳಿ ಗೊಜ್ಜು ಮಾಡಬೇಕಲ್ವ, ಆಲೂಗೆಡ್ಡೆ ಗೊಜ್ಜು, ಅದಕ್ಕೆ ಪಲ್ಯ ಗೊಜ್ಜು ಏನು ಬೇಕಾದ್ರೂ ಅಂದ್ಕೋಬೋದು. ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಬಟಾಣಿ ಬೇಕಾದ್ರೆ ಹಸಿ ಬಟಾಣಿ ಹಾಕ್ಬೋದು, ಇಲ್ಲ ಅವರೆಕಾಳಿದ್ರೆ ಅವರೆಕಾಳು ಹಾಕ್ಬೋದು. ಇಲ್ಲಿ ಅವರೆಕಾಳು ಹಸಿ ಬಟಾಣಿ ಇಲ್ಲದೆ ಇರೋ ಕಾರಣ ಹಾಕಿಲ್ಲ. ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕಿದ್ದೀನಿ. ಜೊತೆಗೆ ನಾನು ಇಲ್ಲಿ ಟೊಮೊಟೊ ಹಾಕಿದ್ದೀನಿ, 1-2 ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬಾಡಿದ್ಮೇಲೆ ಕಲಸಿ ಚೆನ್ನಾಗಿ ಕಿವುಚಿಟ್ಕೊಂಡಿರೋ, ಬೇಯಿಸಿ ಕಿವುಚಿಟ್ಕೊಂಡಿದ್ನಲ್ಲ ಆ ಆಲೂಗೆಡ್ಡೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡ್ಕೋಬೇಕು ಕೈಯಲ್ಲೇ. ಉಂಡೆ ಆಲೂಗೆಡ್ಡೆನ ಹಾಕಬಾರ್ದು. ಅದು ಎಷ್ಟು ಚೆನ್ನಾಗಿ ಕಿವುಚಿರ್ತೀವೋ ಅಷ್ಟು ಚೆನ್ನಾಗಿರುತ್ತೆ, ಉಂಡುಂಡೆ ಇರಬಾರ್ದು. ಯಾಕೆಂದರೆ ಗೊಜ್ಜಾದ್ರಿಂದ ಉಂಡೆ ರೀತಿ ಪಲ್ಯ ಆದರೆ ಉಂಡೆ ಸಿಕ್ಕಿದ್ರೂ ಪರವಾಗಿಲ್ಲ, ಗೊಜ್ಜಲ್ಲಿ ಉಂಡೆ ಸಿಗಬಾರ್ದು. ಹಾಗೆ ಒಂದು ಗ್ಲಾಸ್ ನೀರು ಹಾಕಿ ನಿಮ್ಗೆ ಎಷ್ಟು ಗಟ್ಟಿ ತೆಳು ನೋಡಿಕೊಂಡು ಮಾಡ್ಕೋಬೋದು. ಕೆಲವರು ಪುಟಾಣಿ ಪೌಡರ್ನ ಒಂದು ಅಥವಾ 2 ಸ್ಪೂನು ಪುಟಾಣಿ ಪೌಡರ್ ಅಂದರೆ ಹುರಿಗಡಲೆ ಪುಡಿನ ನೀರಲ್ಲಿ ಕಲಸ್ಕೊಂಡು ಹಾಕ್ತಾರೆ. ಆದರೆ ನನಗೆ ಇದು ಅಭ್ಯಾಸ ಇಲ್ಲ, ನಮ್ಮ ಮನೆಯಲ್ಲಿ ಇಷ್ಟ ಆಗೋದಿಲ್ಲ ಅದರ ಟೇಸ್ಟು. ಹೇಳ್ತಾರಲ್ಲ, ಊಟ ನನ್ನ ಇಚ್ಛೆ ನೋಟ ಪರರಿಚ್ಛೆ ಅಂತ. ಊಟ ಯಾವತ್ತೂ ನನ್ನ ನಾಲಿಗೆಗೆ ಅನುಸಾರವಾಗಿ ಊಟ ಮಾಡಬೇಕು. ಈಗ ನಾನು ರುಚಿಸೋದು ಇನ್ನೊಬ್ರು ರುಚಿಸ್ಬೇಕು ಅಂತ ಏನಿಲ್ಲ ಅಲ್ವಾ. ಹಾಗಾಗಿ ಕೆಲವರಲ್ಲಿ ಪುಟಾಣಿನ ಅಂದರೆ ಹುರುಗಡ್ಲೆ ಪುಡಿನ ಹಾಕೊಂಡ್ರೆ ರುಚಿ ಜಾಸ್ತಿ ಅಂತಾರೆ. ಬಟ್ ನಮ್ಮ ಮನೇಲಿ ಅದನ್ನು ತಿನ್ನೋದಿಲ್ಲ, ಹಾಗಾಗಿ ಹಾಕಿಲ್ಲ. ತುಂಬ ಚೆನ್ನಾಗಿರುತ್ತೆ. ಗರಂ ಮಸಾಲ ಹಾಕ್ಬೋದು, ಖಾರದ ಪುಡಿ ಹಾಕ್ಬೋದು. ಇದಕ್ಕೆ ತುಂಬ ವೆರೈಟೀಸಾಗಿ ನಾವು ಈ ಅಡುಗೆನ ಮಾಡ್ಕೋಬೋದು. ನಾನು ಸಿಂಪಲಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊಂಡಿದ್ದೀನಿ. ಹಾಗೇ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅಯ್ಯೋ, ಈ ಚಪಾತಿ ಲಟ್ಸೋ ತನಕ ಹರಸಾಹಸ. ನೋಡ್ತಾ ಇರ್ಬೋದು, ಒಡಗು ಎಲ್ಲ ಆ ಕಿತ್ತೋಗಿ ಕಿತ್ತೋಗಿ ಒಳ್ಳೆ ಗೋಡೆ ಇಲಿ ಪಲಿ ಕವರ್ಕೊಂಡು ಕವರ್ಕೊಂಡು ಮೆತ್ತಿರ್ತೀವಿ ನೋಡಿ, ಹಂಗೆ ಕಾಣಿಸ್ತಾ ಇದೆ ಚಪಾತಿ. ನನಗೇ ಅನ್ನಿಸ್ತಾ ಇದೆ, ಇದೇನು ನಾನು ಮಾಡಿರೋ ಚಪಾತಿಯಾ ಏನು ರೊಟ್ಟಿನ ನಮ್ಮ ಪ್ರಾಣ ನನಗೆ ಗೊತ್ತಿಲ್ಲ. ಇರಲಿ ಬಿಡಪ್ಪ ತೆಗಿ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟಿದ್ದೆ. ಬೇಗ ಬೇಗ ಉಬ್ತನೂ ಇಲ್ಲ. ನೋಡ್ತಾ ಇದ್ದೀರಾ ಚಪಾತಿ, ನನ್ನ ಚಪಾತಿ ಒಳ್ಳೆ ಪೂರಿ ಪೂರಿ ಉಬ್ದಂಗೆ ಉಬ್ತಿತ್ತು. ಯಾಕೋ ಈ ಸಲ ಏನೋ ನಂಗೆ ಗ್ರಹಚಾರನೇ ನೆಟ್ಟಿಲ್ಲ. ಚಪಾತಿ ಹಿಟ್ಟು ಗೋವಿಂದ. ನೋಡೋಣ, ಏನಾರ ಅದಕ್ಕೆ ಒಂದು ಹದ ಕಟ್ಟಬೇಕು, ನೋಡೋಣ. ಆಯಿತು, ಚಪಾತಿ ಎಲ್ಲ ಒತ್ಕೊಂಡೆ. ಒತ್ತುದ ಇದ್ದಂಗೆ ಒಂದು 10 ಜನರಿಂದ ಫೋನು, ಪ್ರಾಪರ್ಟಿ ವಿಚಾರವಾಗಿ. ನನ್ನ ತಾಯಿ ಮನೆ ಕಡೆಯಿಂದ ನನ್ನ ತಾಯಿಗೆ ಪ್ರಾಪರ್ಟಿ ಬರ್ತಾಯಿದೆ, ಅದ್ರ ಸಲುವಾಗಿ ಫೋನ್ ಮಾಡಿರೋ. ಯಾಕೆಂದರೆ ನನ್ನ ತಾಯಿ ಬದುಕಿಲ್ಲ ಈಗ ಅವರು. ಹಾಗಾಗಿ ತಂದೆ ಮನೆ ಕಡೆಯಿಂದ, ಅಂದರೆ ನನ್ನ ಮಾವನ ಮನೆ, ನನ್ನ ಮದುವೆ ಆಗಿದೆ ನನ್ನ ಯಜಮಾನ್ರು, ಅಲ್ಲಿಂದಲೇ ನನಗೆ ನಾವು ಊರಿಂದ ಹೊರಗಡೆ ಇರೋದ್ರಿಂದ ನಾನು ಫೋನು ಸ್ವಲ್ಪ ಪ್ರಾಪರ್ಟಿನ ನಾವು ಡಿವೈಡ್ ಮಾಡ್ಕೊಂಡಿರಲ್ಲ, ಹಾಗೆ ಬಿಟ್ಟಿದ್ವಿ. ಬಂದು ಸಿಗ್ನೇಚರ್ ಹಾಕ್ಬಿಟ್ಟು ಹೋಗುವಂತ. ನನ್ನ ತಾಯಿಗೂ ಒಂದು ಭಾಗ ಬರುತ್ತೆ, ನಮ್ಮ ಯಜಮಾನ್ರಿಗೂ ಒಂದು ಭಾಗ ಬರುತ್ತೆ, 2 ಭಾಗ ಬರುತ್ತೆ ನನಗೆ. ಹಾಗಾಗಿ ಅದ್ರ ವಿಚಾರವಾಗಿ ಫೋನು ಫೋನು ಮೇಲೆ ಫೋನು, ತಲೆನೋವು ಬಂದ್ಬಿಡುತ್ತೆ ಇವತ್ತು ಸಿಕ್ಕಾಬಟ್ಟೆ. ಓಕೆ, ಎಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಹೇಗಿದ್ರು ಮ್ಯಾಟ್ಗಳೆಲ್ಲ ಚೇಂಜ್ ಮಾಡಿ ವಾಶ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಮ್ಯಾಟೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತು ಈ ಸಿಂಪಲ್ ವಿಡಿಯೋ ಏನು ಅನ್ನಿಸ್ತು? ಖಂಡಿತವಾಗ್ಲೂ ನೀವೇನಾದ್ರೂ ಲ್ಯಾಮಿನೇಷನ್ ಯಾವುದೇ ಆಗಿರಲಿ ತೆಗ್ಸೋದಾದರೆ ಖಂಡಿತ ದಾವಣಗೆರೆಯ ಹರಪನಹಳ್ಳಿ ಗ್ರಾಮದಲ್ಲಿ ಹರಪನಹಳ್ಳಿಲಿರೋ IB ಸರ್ಕಲ್ಗೆ ಹೋಗಿದ್ದರೆ Chetana book centre, Chetana book house, ಒಂದೇ ಅಂಗಡಿಗೆ 2 ಹೆಸರಿದೆ. ಆ ಅಂಗಡಿಗೆ ಹೋಗಿ ಖಂಡಿತಲೂ ನಿಮಗೆ ಏನೇ ಲ್ಯಾಮಿನೇಷನ್ ಆಗಿರ್ಬೋದು ಖಂಡಿತ ತೆಗೆದುಕೊಡ್ತಾರೆ. ದುಡ್ಡು ಎಷ್ಟಾಗ್ಬೋದಕ್ಕ ಅಂತಂದರೆ 400 ಸಮಥಿಂಗ್. ಸಣ್ಣದಾದರೆ ನಂದು 400 ತೊಗೊಂಡ್ರು. ಬಟ್ ಬೇರೆ ಬೇರೆ ಯಾವ್ಯಾವ್ದು ಹೆಂಗೆ ಹೆಂಗಿರುತ್ತೋ ನನಗೆ ಗೊತ್ತಿಲ್ಲ. ನಾನು ಹೇಳ್ದಂಗೆ ಮಾರ್ಕ್ಸ್ ಕಾರ್ಡ್ಗೆ, ನಂದು SSLC marks ಕಾರ್ಡ್ಗೆ 400 ತೊಗೊಂಡಿದ್ದಾರೆ.
ಕೆಲವೊಂದಕ್ಕೆ ಜಾಸ್ತಿ ಇರುತ್ತೆ, ಕೆಲವೊಂದಕ್ಕೆ ಕಡಿಮೆ ಇರುತ್ತೆ. ನೋಡಿ ಉಪಯೋಗ ಪಡ್ಕೊಳ್ಳಿ ಅವರಿಂದ. ಏಕೆಂದರೆ ನಾವು ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದೀವಿ, ಗ್ಯಾರಂಟಿ ಯಾರೂ ಕೊಡೋದಿಲ್ಲ. ಇವ್ರು 100ಕ್ಕೆ 100 ಗ್ಯಾರಂಟಿ ಕೊಡ್ತಾರೆ. ನೋಡಿದ ತಕ್ಷಣ ಹೇಳ್ಬಿಡ್ತಾರೆ ತೆಗೆದುಕೊಡ್ತೀನಿ, ತೆಗೆದುಕೊಡಲ್ಲ ಅಂತ. ಎನಿವೇ ಇವತ್ತಿನ ದಿನ ಈ ಥರ ನನ್ನ ದಿನ ಕಳೀತು ಸ್ನೇಹಿತರೆ. ಈಗೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋಬೇಕು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಸಿಂಪಲ್ ಬುಧವಾರದ ಲಾಗ್ ಏನು ಅನ್ನಿಸ್ತು? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಏನೇ ಇದ್ದರೂ ಕಮೆಂಟ್ ಹಾಕಿ ಹೋಯ್ತು, ಓಕೆನಾ? Thank you. Next ವೀಡಿಯೋದಲ್ಲಿ ಸಿಗ್ತೀನಿ.